So guys, welcome back with another videos. No diet ವಿಷಯಕ್ಕೆ ಬರ್ತೀನಿ. ವಾರದ ಕತೆ ಕಿಚನ್ ಜೊತೆ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ಯಾರ ಕಡೆಯಿಂದ ಈ ಮನೆಗೆ ಜಾಸ್ತಿ ಕಾಂಟ್ರಿಬ್ಯೂಷನ್ ಅನ್ಸುತ್ತೋ ಅಲ್ಲಿಂದ ಇಡ್ತೀರಾ, ಅಲ್ಲಿಂದ ಡಿಸೆಂಡಿಂಗ್ ಆರ್ಡರ್ ತನಕ ಬರ್ತೀರಿ.
ಇಂಟ್ರೆಸ್ಟಿಂಗ್.
ಗೌತಮಿ ಅವ್ರದ್ದು ಏನು ಅಂತಂದ್ರೆ ಈ ಸೌಂಡ್ ಮಾಡೋ ಥರದ್ದು ಏನಿಲ್ಲ.
ಹೌದಾ?
ಹನುಮಂತು, ನೀವ್ ಯಾಕೆ ಲಾಸ್ಟ್?
ಹನುಮಂತು ಪ್ರೊಫೆಷನಲ್ ಕಿಲಾಡಿ ಸರ್, ಎಲ್ಲ ಗೊತ್ತು, ಆದ್ರೆ ಗೊತ್ತಿಲ್ಲ.
ಪಕ್ಕ.
ರಜತ್ ನಂಬರ್ 2 ಯಾಕೆ?
ಬಂದು 3 ವಾರ ಅಷ್ಟೇ ಆಯ್ತು ಸರ್ ಮನೆಗೆ, ಅಷ್ಟೊಂದು ಏನು ಕಾಂಟ್ರಿಬ್ಯೂಷನ್ ಅವ್ರದ್ದಿಲ್ಲ ಸರ್.
ಫಸ್ಟ್ ಜಗಳ ಆಗಿದ ತಕ್ಷಣ ಸ್ವಲ್ಪ ಗಾಬರಿ ಬಿದ್ದೋಗಿ ಡೋರ್ ಹೊಡೆದವರು ಟಾಸ್ಕ್ ಬಿಟ್ರೆ ಏನು ಕಾಣಿಸ್ಲೇ ಇಲ್ಲ. ಅವ್ರು ಹೆಂಗ್ ಕೊಡ್ತಾರೋ ನಾವು ಹಂಗೆ ಕೊಡ್ತೀವಿ.
ಬಾ.
ನಾವು ಏನು ಒಳ್ಳೆ ಮನುಷ್ಯರಲ್ಲ, ನಾವು ಕೆಟ್ಟವ್ರೆ.
ಸೂಪರ್ ಸಂಡೇ ಸುದೀಪ ಇಂದು ರಾತ್ರಿ 9 ಗಂಟೆಗೆ.
ಹೋಗತ್ತಾಗಿ. ಚಿಂದಿ ಡೈಲಾಗ್ರು ಖಡಕ್ ಆಗಿದ್ದಾರೆ ಮಾತ್ರ. ಆ್ಯಂಡ್ ನಿಮಗೆ ಪ್ರೋಮೋ ನೋಡಿ ಅನಿಸ್ತು ಗೈಸ್? ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಟಾಸ್ಕ್ ರೀತಿ ಕೊಟ್ಟಿರುವಂಥದ್ದು. ಆ್ಯಂಡ್ ಇಲ್ಲಿ ಒಂದು TRP ಅನ್ನೋದು ಕೂಡ ಕಾನ್ಸೆಪ್ಟ್ ತಗೊಬಂದಿದ್ದಾರೆ. ಅಂದರೆ ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧಿಗಳು ಯಾರ್ದು ಜಾಸ್ತಿ ಕಾಂಟ್ರಿಬ್ಯೂಷನ್ ಇದೆ ಅವ್ರನ್ನ ಟಾಪ್ ಇಡಬೇಕಾಗುತ್ತೆ, ಅದ್ರ ತಕ್ಕಂತೆ ಕಡಿಮೆ ಯಾರ್ಯಾರ್ದು ಹೋಗ್ತಾ ಇರುತ್ತೆ ಅದನ್ನು ಅದೇ ರೀತಿ ಮಾಡ್ಕೋಬೇಕಾಗುತ್ತೆ. ನೀವು ಯಾರು ಅಂದರೆ 12 ಇದೆ ಒಟ್ಟು, ಓಕೆನಾ? ನೀವು ಯಾರ್ಯಾರಿಗೆ ಯಾವ್ಯಾವ ಪ್ಲೇಸ್ ಕೊಡ್ತೀರಾ, ಸೊ ಅದನ್ನು ನಾವು ಕಮೆಂಟ್ ಸೆಕ್ಷನ್ ಹಾಕಿ ನೋಡೋಣ, ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಆ್ಯಂಡ್ ಇಲ್ಲಿ ಗೌತಮಿಯವರು TRP 12 top ಇರುವಂಥದ್ದನ್ನ ಕೊಡ್ತಿರೋಂಥದ್ದು ಯಾರಿಗಪ್ಪ ಅಂದರೆ ಹನುಮಂತ ಅಣ್ಣಂಗೆ, 2 ನೆಕ್ಸ್ಟು ಧನು ಅಣ್ಣ, ಮಂಜಣ್ಣ, ಆಮೇಲೆ ಚೈತ್ರ ಇಷ್ಟಿದೆ. ಆ್ಯಂಡ್ ಇಲ್ಲಿ ಭವ್ಯಗೌಡ ಅವ್ರು ಕೊಟ್ಟಿರುವಂಥದ್ದು ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಇಲ್ಲಿ ಏನು ಗೊತ್ತಾ, ಒಪಿನಿಯನ್ ಹೇಳಬೇಕಾಗುತ್ತೆ ಒಂದು, ಯಾಕೆ ಈ ಪ್ಲೇಸ್ ಅಂತ, ಜೊತೆಗೆ ಆ ಪ್ಲೇಸಲ್ಲಿ ಇವ್ರನ್ನ ಎಲ್ಲಿ ಇಟ್ಕೋತಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ತಮ್ಮನ್ನು ತಾವು ಎಲ್ಲಿ ನೋಡ್ತಿದ್ದಾರೆ ಆ್ಯಂಡ್ ಬೇರೆಯವ್ರನ್ನ ಎಲ್ಲಿ ನೋಡ್ತಿದ್ದಾರೆ ಅನ್ನೋದು ಕೂಡ ಕ್ಲಿಯರಾಗಿ ಗೊತ್ತಾಗುತ್ತೆ. ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋದು ಯಾರು ಅಂತಲೂ ಕೂಡ ಗೊತ್ತಾಗುತ್ತೆ. ಸೊ ಇದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಲಾಸ್ಟಲ್ಲಿ ಬರೋರ್ಗಂತೂ ಸಿಕ್ಕಾಪಟ್ಟೆ ಉರಿಯುತ್ತೆ, ಅದಕ್ಕೊಂದಿಷ್ಟು ರಿಯಾಕ್ಷನ್ ಕೂಡ ಬರುತ್ತೆ ಅನ್ಕೋತೀನಿ, ನೋಡೋಣ. ಆ್ಯಂಡ್ ಇಲ್ಲಿ ಮಂಜಣ್ಣ ಮತ್ತು ಇವರು ತ್ರಿವಿಕ್ರಮು, ಭವ್ಯಗೌಡ, ಅದಾದಮೇಲೆ ರಜತ್, ಹನುಮಂತಣ್ಣ, ಧನು ಅಣ್ಣ, ಗೋಲ್ಡ್ ಸುರೇಶ್. ಆಮೇಲೆ ಯಾಕೋ ಚೇಂಜ್ ಮಾಡೋ ರೀತಿ ಕಾಣಿಸ್ತಿದೆ, 8 ಮತ್ತು 3ನ ಅದಲು ಬದಲು ಮಾಡ್ತಿರೋ ರೀತಿ ಕಾಣಿಸ್ತಿದೆ. ಮೇ ಬಿ ಅದನ್ನು ಇವ್ರಿಗೆ ಇಟ್ಟಿದ್ದಾರೆ ಅಥವಾ ಚೇಂಜ್ ಮಾಡ್ತಾರೆ ನೋಡಬೇಕು. ಗೌತಮಿ ಮತ್ತು ಅದನ್ನ ಪ್ರಕಾರ ಮೋಕ್ಷಿತ್ ಅನಿಸುತ್ತೆ. ಅದಾದಮೇಲೆ ನಂಬರ್ 2 ಇವರಿರೋದು ಶಿಶಿರು, 1 ಐಶು. ಸೊ ಐಶು ಇಲ್ಲಿ ಒಂದು ಪಾಯಿಂಟ್ ಇಟ್ಕೊಂಡಿರ್ತಾರೆ ಅಂತ ಅನ್ಕೋತೀನಿ, ನೋಡುವ ಏನು ಮಾಡ್ತಾರೆ ಅಂತ. ಆ್ಯಂಡ್ ಇದಾದಮೇಲೆ ಶಿಶಿರ್ ಅವರು 1 ಪ್ಲೇಸ್ನ ಕೊಡ್ತಿರೋದು ಯಾರಿಗಪ್ಪ ಅಂದರೆ ಭವ್ಯಗೌಡವ್ರಿಗೆ ಅನಿಸುತ್ತೆ. ಈ ಫೋಟೋದಲ್ಲಿ ನೋಡ್ತಿರೋ ಹಾಗೆ 4ನ ಅವರು ಕೊಟ್ಕೊಂಡಿದ್ದಾರೆ. ಓಕೆ, ಇಲ್ಲ ನಂಬರ್ 2 ಕೊಟ್ಕೊಂಡಿದ್ದಾರೆ ಅನಿಸುತ್ತೆ ಭವ್ಯಗೌಡವ್ರಿಗೆ. 4 ನಮ್ಮ ಶಿಶಿರ್ ಅವ್ರವ್ರಿಗೆ ಕೊಟ್ಕೊಂಡಿರೋಂಥದ್ದು. 5 ಐಶು ಆ್ಯಂಡ್ 6 ಮೋಕ್ಷಿತ. ಇಲ್ಲಿ ಇರೋ ಶಿಶಿರ್ಗಿಂತ ಐಶ್ವರ್ಯನೇ ಹೈ ರೇಟ್ ಮಾಡ್ತಿದ್ದಾರೆ. ಶಿಶಿರ್ ಅವರು ತಮ್ಮಿಂದ ಕಾಂಟ್ರಿಬ್ಯೂಷನ್ ಏನು ಬರ್ತಿದೆ, ತಮ್ಗೆ ಏನಿದೆ ಅದನ್ನು ಸ್ವಲ್ಪ ಕಡಿಮೆಯಾಗಿ ಜಡ್ಜ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಸರಿನಾ ತಪ್ಪು, ನಾವು ಯಾವ ನಮ್ಮನ್ನು ಹೈಯಾಗಿ ಇಟ್ಕೊಳ್ಳೋದು ಇನ್ನೂ ಬೆಸ್ಟು, ಬಟ್ ಆನೆಸ್ಟಿ ಅಂತ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಂಟ್ರೆಸ್ಟಿಂಗ್ ಆಗಿದೆ ಇದು. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಸೊ 5ಗೆ ಚೇಂಜ್ ಮಾಡಿದ್ದಾರೆ ಅಂತ ಅನ್ಕೋತೀನಿ. ನಿಮಗೆ ಇಲ್ಲಿ ಟಾಪ್ 10 ನಿಮ್ಗೆ ಕಾಣಿಸುವಂಥದ್ದು ಈ ಫೋಟೋದಲ್ಲಿ ಶಿಶಿರ್ ಇಟ್ಟಿರುವಂಥದ್ದು ಮಂಜಣ್ಣ, ಅದಾದಮೇಲೆ ಇವರು ನಮ್ಮ ರಜತ್ ಸ್ವಲ್ಪ ಅವಾಗ ಕ್ರಿಯೇಟ್ ಮಾಡ್ತಾರೆ ಅನ್ಸುತ್ತೆ. ಆಮೇಲೆ ಧನು ಅಣ್ಣ, ನೀವು ಅಬ್ಸರ್ವ್ ಮಾಡಿದ್ರೆ ಧನು ಅಣ್ಣ ಹನುಮಂತಣ್ಣ ಸ್ವಲ್ಪ ಟಾಪಲ್ಲೇ ಕಾಣಿಸ್ಕೊತಿದ್ದಾರೆ. ಇದು ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಅಂದರೆ ಇಲ್ಲಿರುವಂಥ ಸ್ಪರ್ಧಿಗಳು ಜಿದ್ದ ಜಿದ್ದಿ ಬಿದ್ದು ಅವ್ರನ್ನ ಅವ್ರು ಕಡಿಮೆ ಇಟ್ಕೊಂಡು ಬೇರೆಯವ್ರನ್ನ ಹೈಲೈಟ್ ಮಾಡೋಂಥ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ. ಇದೇ ಬೇರೆಯವ್ರಿಗೆ ಬೆನಿಫಿಟ್ ಆಗ್ತಿರುವಂಥದ್ದು. ಕಳಪೆ ಕೊಡಬೇಕು ಇದೇ ಕತೆ ಆಗ್ತದೆ, ನಾಮಿನೇಷನ್ ವಿಷಯದಲ್ಲೂ ಇದೇ ಆಗ್ತದೆ, ಉತ್ತಮದಲ್ಲೂ ಇದೇ ಆಗ್ತದೆ, ಜೊತೆಗೆ ಈ ಥರ ಟಾಸ್ಕ್ಗಳು ಬಂದಾಗಲೂ ಇದೇ ಆಗ್ತಿರುವಂಥದ್ದು. ಏನು ಹೇಳ್ತೀರಾ ಗೈಸ್ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ 7ನೇ ಪ್ಲೇಸಲ್ಲಿ ತ್ರಿವಿಕ್ರಮ್ ಅವರು, 6ನೇ ಪ್ಲೇಸಲ್ಲಿ ಚೇಂಜ್ ಮಾಡೋ ರೀತಿ ಕಾಣಿಸ್ತಿದೆ. ಇವ್ರನ್ನ ಹೆಸರು ಇವ್ರು ಆಗ್ತಿದ್ದಾರೆ ಮೋಕ್ಷಿತ್ ಅವ್ರನ್ನ. 5 ಇವರು ನಮ್ಮ ಅವ್ರ ಹೆಸರು ಮಾಡ್ಬೇಕು ನನಗೆ ಐಶ್ ಅವರು. ಅದಾದಮೇಲೆ ಗೋಲ್ಡ್ ಸುರೇಶು. ಸೊ ಇಲ್ಲೂ ಸ್ವಲ್ಪ ಅದ್ಲು ಬದಲು ಮಾಡ್ತಾನೆ ಇದ್ದಾರೆ. ನೋಡೋಣ ಯಾರಿಗೆ ಯಾವ ಪ್ಲೇಸ್ ಕೊಡ್ತಾರೆ ಅಂತ, ತಮಗೆ ಯಾವ ಪ್ಲೇಸ್ ಕೊಡ್ಕೋತಾರೆ ಅಂತ. ಆ್ಯಂಡ್ ಇಲ್ಲಿ ಒಂದು ಫುಲ್ ಇದೆ, ಇದು ಯಾರ್ದು ಅಂತ ಗೊತ್ತಿಲ್ಲ, ಚೆನ್ನಾಗಿದೆ. ನಂಬರ್ 1 ಶಿಶಿರ್, ನಂಬರ್ 2 ಭವ್ಯಗೌಡ, ಆಮೇಲೆ ಗೋಲ್ಡ್ ಸುರೇಶ್, ಐಶ್ವರ್ಯ, ಗೌತಮಿ, ಅದಾದಮೇಲೆ ತ್ರಿವಿಕ್ರಮ್ ಇರುವಂಥದ್ದು. ಆ್ಯಂಡ್ ಇಲ್ಲಿ ಹನುಮಂತಣ್ಣ ಟಾಪಲ್ಲಿ ಕೂತಿದ್ದಾರೆ, ಧನುವಣ್ಣ, ಮೋಕ್ಷಿತ, ಚೈತ್ರ, ಅದಾದಮೇಲೆ ರಜತ್. ನೋಡಿದ್ರೆ ಹೇಳಿ ನಾನು, ರಜತ್ತು ಕಡಿಮೆ ಟೈಮಲ್ಲೇ ಸಿಕ್ಕಾಪಟ್ಟೆ ಒಪಿನಿಯನ್ನ ಕ್ರಿಯೇಟ್ ಮಾಡೋ ರೀತಿ ಮಾಡಿದ್ದಾರೆ, ಧಮಾಕ ಮಾಡ್ತಾರೆ ಅಂತಲೇ ಹೇಳ್ಬೋದು ಮಂಜಣ್ಣ ಮತ್ತು ಹನುಮಂತಣ್ಣ. ಸೊ ಇಲ್ಲಿ ನನಗೆ ಸ್ವಲ್ಪ ಹೈ ಲೆವೆಲ್ ಕಾಣಿಸೋದು ಯಾರಪ್ಪ ಅಂದರೆ ಜಾಸ್ತಿ ರಿಪೀಟ್ ಆಗಿರುವಂಥದ್ದು ಹನುಮಂತಣ್ಣ, ಧನು ಅಣ್ಣ, ಜೊತೆಗೆ ಮಂಜಣ್ಣ, ತ್ರಿವಿಕ್ರಮ್. ಇವರು ಸ್ವಲ್ಪ ಟಾಪಲ್ಲಿ ಜಾಸ್ತಿ ಕಾಣಿಸ್ಕೊತಿದ್ದಾರೆ. ಇಂಟ್ರೆಸ್ಟಿಂಗ್ ಆಗಿದೆ. ಇಲ್ಲಿ ನಮ್ಮ ಹನುಮಂತಣ್ಣಂದು ಇಂಟ್ರೆಸ್ಟಿಂಗ್ ಆಗಿದೆ ಗುರು. ಸೊ ಹನುಮಂತಣ್ಣ ತಮ್ಮ ಪ್ಲೇಸ್ಗೆ ನಂಬರ್ 1 ಕೊಡ್ಕೋತಿದ್ದಾರೆ ಕಡೆ, ಅಂದರೆ ಅವ್ರದ್ದೇನು TRP ಬರ್ತಿಲ್ಲ ಅಂತ ಅನ್ನೋ ರೀತಿ ಕೊಡ್ತಿದ್ದಾರೆ. ಇಲ್ಲಿ ಹೈ ಇರುವಂಥ TRP ಇದೆ ಮ್ಯಾಟ್ರ್ ಆಗುತ್ತದೆ, ಓಕೆನಾ. ಸೊ ಇಲ್ಲಿ ನಂಬರ್ 1 ಅಂತ ಏನಿದೆ ಅಲ್ಲಿ ಹನುಮಂತಣ್ಣದ ಕೊಡ್ಕೋತಿದ್ದಾರೆ. ನೆಕ್ಸ್ಟು ಅಲ್ಲಿ ನಿಮ್ಗೆ ಕಾಣಿಸುವಂಥದ್ದು ಮೋಕ್ಷಿತ. ನಂಬರ್ 5ಲಿ ಐಶು, ಆ್ಯಂಡ್ 6ಅಲ್ಲಿ ನಮಗೆ ಇವ್ರು ಕಾಣಿಸೋದು ಗೋಲ್ಡ್ ಸುರೇಶ್ ಅವರು. 7 ಗೋಲ್ಡ್ ಸುರೇಶ್ ಸಾರಿ ಇವರು ಧನು ಅಣ್ಣ, 8ನೇದರಲ್ಲಿ ಶಿಶಿರ್, 9ನೇಲಿ ಚೈತ್ರ ಕುಂದಾಪುರ, 10ರಲ್ಲಿ ಇವರು ನಮ್ಮ ತ್ರಿವಿಕ್ರಮ್ ಅವರು, 11ರಲ್ಲಿ ಮೇ ಬಿ ಇವ್ರು ಇರ್ಬೋದು ಅನ್ಸುತ್ತೆ, ಮಂಜಣ್ಣ ಇಲ್ಲ ಯಾರೋ ಬೇರೆಯವ್ರು ಇರ್ಬೋದು. ರಜತ್ ಮತ್ತು ಮಂಜಣ್ಣ ಮೇಲೆ ಟಾಪ್ ಹೋಗೋ ಸಾಧ್ಯತೆ ಜಾಸ್ತಿ ಇದೆ. ಇಂಟ್ರೆಸ್ಟಿಂಗ್ ಆಗಿದೆ, ನೈಸ್ ಗೈಸ್. ಆ್ಯಂಡ್ ಇಲ್ಲಿ ಗೋಲ್ಡ್ ಸುರೇಶ್ ಅವರು ಬಂದು ಮಡಗ್ತಿರುವಂಥದ್ದು. ಸೊ ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. 7 ಅವ್ರು ಕೊಟ್ಕೊಂಡಿದ್ದಾರೆ, 8ನೇದ ಇವ್ರಿಗೆ ತ್ರಿವಿಕ್ರಮ್ ಅವ್ರು ಕೊಟ್ಟಿದ್ದಾರೆ, ಮಂಜಣ್ಣ ಸ್ವಲ್ಪ ಕಡಿಮೆ ಇಲ್ಲ ಇವ್ರಿಗೆ ರಜತ್ ಕಡಿಮೆ ಕೊಡ್ತಾ ಇದ್ದಾರೆ. ನಂಬರ್ 5ನ ಮೋಕ್ಷಿತವ್ರು ಕೊಟ್ಟಿದ್ದಾರೆ. ಇಷ್ಟೆಲ್ಲ ಆಗಿದೆ, ಇಂಟ್ರೆಸ್ಟಿಂಗ್ ಮಾಡಿದ್ದಾರೆ. ಒಂದೇನಪ್ಪ ಅಂದರೆ ಒಂದು ಮ್ಯಾಟ್ರ್ ಆಗುವಂಥದ್ದು, ಇಲ್ಲೇನು ಎಷ್ಟು ಆನೆಸ್ಟಾಗಿರ್ತೀರಾ ಮತ್ತು ನಿಮ್ಮನ್ನು ಯಾವ ಯಾವ ರೇಂಜಲ್ಲಿ ನೋಡ್ಕೊತಿದ್ದೀರಾ, ನೀವು ಯಾರನ್ನ ಹೈಯಾಗಿ ರೇಟ್ ಮಾಡ್ತಿದ್ದೀರಾ, ಇದೆಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ತುಂಬ ಜನ ಕೆಲವು ಸ್ಪರ್ಧಿಗಳು ಹೈಯಾಗಿ ರೇಟ್ ಮಾಡ್ತಿದ್ದಾರೆ ಅಂದರೆ ಅವ್ರ ಕಡೆಯಿಂದ ಬಿಗ್ ಬಾಸ್ ಮನೆ ಒಂದು ಸ್ವಲ್ಪ ಕಾಂಟ್ರಿಬ್ಯೂಷನ್ ಜಾಸ್ತಿ ಕೂಡ ಇರ್ಬೋದು, ಅದು ನಮಗೆ ಕಾಣಿಸ್ತಾನೆ ಕೂಡ ಇರ್ಬೋದು ಅಥವಾ ನಮಗೆ ತೋರಿಸ್ತಾನೆ ಕೂಡ ಇರ್ಬೋದು. ಇದನ್ನು ಕೂಡ ನಾವು ಅಕ್ಸೆಪ್ಟ್ ಮಾಡಬೇಕಾಗತ್ತೆ. ಇವಾಗ ಪ್ರೊಮೋ ನೋಡ್ತಾನೆ ಮಾತಾಡ್ತಾ ಹೋಗೋಣ ಬನ್ನಿ.
ಯಾರ ಕಡೆಯಿಂದ ಈ ಮನೆಗೆ ಜಾಸ್ತಿ ಕಾಂಟ್ರಿಬ್ಯೂಷನ್ ಅನ್ಸುತ್ತೋ ಅಲ್ಲಿಂದ ಇಡ್ತೀರಾ, ಅಲ್ಲಿಂದ ಡಿಸೆಂಡಿಂಗ್ ಆರ್ಡರ್ ತನಕ ಬರ್ತೀರಿ.
ಚೆನ್ನಾಗಿದೆ.
ಗೌತಮಿ
ಸೊ ಇಲ್ಲಿ ಗೌತಮಿನ ಟಾಪ್ ಆಗಿ ಇಟ್ಟಿರುವಂಥದ್ದು ನಮ್ಮ ಮಂಜಣ್ಣ. ನಾನು ಯಾರಂತೂ ಗೊತ್ತಾಗಿಲ್ಲ ಅಂತ ಹೇಳಿದ್ನಲ್ಲ, ಸೊ ಇದನ್ನು ಇಟ್ಟಿರುವಂಥದ್ದು ಮಂಜಣ್ಣ. ಸೊ ಗೌತಮಿಯವ್ರನ್ನ 5ಗೆ ಇಟ್ಟಿದ್ದಾರೆ, 1ನ ಶಿಷ್ಯರಿಗೆ ಇಟ್ಟಿದ್ದಾರೆ, 12ನ ಮಂಜಣ್ಣ ಇವರು ಸಾರಿ ನಮ್ಮ ಹನುಮಂತಣ್ಣಗೆ ಇಟ್ಟಿದ್ದಾರೆ. ಇಂಟ್ರೆಸ್ಟಿಂಗ್ ಆಗಿದೆ.
ಅವ್ರದ್ದು ಏನು ಅಂತಂದ್ರೆ ಈ ಸೌಂಡ್ ಮಾಡೋ ಥರದ್ದು ಏನಿಲ್ಲ.
ಸೊ ಇವಾಗ TRP ಅಂತ ಬಂದಾಗ, ಕಾಂಟ್ರಿಬ್ಯೂಷನ್ ಅಂತ ಬಂದಾಗ ಬರೀ ಸೌಂಡ್ ಮಾಡೋದೇ ಅಂತ ಬರುತ್ತಾ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮಂಜಣ್ಣ ಹೇಳುವಂಥ ಒಂದು ರೀಸನ್ ಹೆಂಗೆ ಕೊಟ್ಟು ಹೇಳ್ತಿದ್ದಾರೆ ಅದು ಕೂಡ ಮ್ಯಾಟ್ರ್ ಆಗುತ್ತೆ. ಆ್ಯಂಡ್ ಪ್ರತಿಯೊಬ್ಬರು ಕೂಡ ಉತ್ತರ ಕೊಡಬೇಕಾದ್ರೆ ಮಂಜಣ್ಣ ಏನು ಹೇಳ್ತಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಗೌತಮಿ ಅವರ ರಿಯಾಕ್ಷನ್ಗಳು ನೋಡಿದ್ರೆ ಸ್ವಲ್ಪ ಇದೆ, ಬಟ್ ಏನಪ್ಪ ಅಂದರೆ ಸೌಂಡ್ ಮಾಡೋವಂಥದ್ದು ಏನಂತ ಬರುತ್ತೆ. ಹೌದು, ಬೇರೆ ಥರ ಎಲ್ಲ ಸೌಂಡ್ ಮಾಡಲ್ಲ, ಸೌಂಡ್ ಮಾಡೋ ಟೈಮಲ್ಲಿ ಸೌಂಡ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಇಂಟ್ರೆಸ್ಟಿಂಗ್.
ಹನುಮಂತು, ನೀವ್ ಯಾಕೆ ಲಾಸ್ಟ್?
ಆ್ಯಂಡ್ ಹನುಮಂತಣ್ಣ ನೀವು ಅಬ್ಸರ್ವ್ ಮಾಡಿದ್ರೆ ತುಂಬ ಕಿಲಾಡಿ ಗುರು. ಇನ್ಫ್ಯಾಕ್ಟ್ ಇದೆಲ್ಲ ಗೊತ್ತಾಗ್ಬಿಡುತ್ತೆ. ಅಂದರೆ ಸ್ವಲ್ಪ ದಿನ ಜನ ತುಂಬ ಸ್ವಲ್ಪ, ಈಗ ನನಗೇನು ಹನುಮಂತಣ್ಣ ಫೇವ್ರೇಟೇ, ಓಕೆನಾ. ಸೊ ಹನುಮಂತಣ್ಣನ ವಿಷಯದಲ್ಲಿ ಎಲ್ಲ ಇಷ್ಟ ಆದರೂ ಕೂಡ ನನಗೂ ಗೊತ್ತಿದೆ ಆ ವ್ಯಕ್ತಿ ಸ್ವಲ್ಪ ಮೈಂಡ್ ಗೇಮ್ ಮಾಡ್ತಾರೆ ಅಂತ. ಆ್ಯಂಡ್ ಇದು ಅದು ಕ್ಲಿಯರಾಗಿ ಗೊತ್ತಾಗುತ್ತೆ. ಅಲ್ಲಿ ಒನ್ಗೆ ಹಾಕೊಳ್ಳೋಂಥ ಅವಶ್ಯಕತೆನೇ ಇರಲಿಲ್ಲ, ಬಟ್ ಇಲ್ಲಿ ಕೆಲವು ವಿಷಯಗಳು ತಲೆಯಲ್ಲಿ ಇಟ್ಕೊಂಡು ಅವ್ರು ಒಂದಿಗೆ ಹಾಕೊಂಡಿದ್ದಾರೆ, ಯಾಕೆಂದ್ರೆ ಕೂಡ ನಮ್ಗೆ ಗೊತ್ತು. ಬಟ್ ಅದು ತಪ್ಪ ಬ್ರೋ ಅಂದ್ರೆ ತಪ್ಪಲ್ಲ ಅಂತ ಅನ್ಕೋತೀನಿ. ಯಾಕಂದರೆ ಇಲ್ಲಿ ಒಂದಿಷ್ಟು ಗೇಮ್ ಆಡಲೇಬೇಕು, ಆಡಲಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ನಾವಿಲ್ಲಿ ಕಡಿಮೆ ಇಟ್ಕೊಂಡ್ರೆ ಯಾರಿಗೂ ತಲೆನೋವು ಇರೋಲ್ಲ, ಬಟ್ ಬೇರೆಯವ್ರನ್ನೇನೋ ಕಡಿಮೆ ಇಟ್ಟರೆ ತಲೆನೋವಾಗುತ್ತೆ. ಆ ತಲೆನೋವು ತೊಗೊಳಕ್ಕೆ ರೆಡಿ ಇಲ್ಲ ಹನುಮಂತಣ್ಣ. ಗುರು, ನನಗೆ ಅದು ನಿಮ್ಗಳ ಅವಶ್ಯಕತೆನೇ ಬೇಡ, ನಾನೇ ಕಡಿಮೆ ಅಂತ ಅನ್ಕೋತೀನಿ, ನನಗೇನೂ ಪ್ರಾಬ್ಲಮ್ ಇಲ್ಲ, ನಿಮ್ಮನ್ನೇ ಹೈಯಾಗಿ ರೇಟ್ ಮಾಡ್ತೀನಿ, ನೀವೇ ಇಟ್ಕೊಳ್ಳಿ, ನನಗೆ ಗೊತ್ತು ನಾನು ಎಲ್ಲಿ ಹೊಡಿಬೇಕು ಅಂತ ನಾನು ನೋಡ್ಕೊಂಡು ಹೋಗ್ತೀನಿ ಅನ್ನೋ ರೀತಿ ಇರುವಂಥದ್ದು ಮೈಂಡ್ಸೆಟ್ಟು. ಅದಕ್ಕೇ ಅವರಿಂದ ಏನೂ ಕೆಟ್ಟದಂತೂ ಆಗಲ್ಲ. ಹಾಗಾಗಿ ಒಂದು ಸ್ವಲ್ಪ ಇಷ್ಟ ಆಗ್ತಾರೆ ತುಂಬ.
ಹನುಮಂತು ಪ್ರೊಫೆಷನಲ್ ಕಿಲಾಡಿ ಸರ್.
ಆ್ಯಂಡ್ ತುಂಬ ಚೆನ್ನಾಗಿ ಜಡ್ಜ್ ಮಾಡಿದ್ದಾರೆ ಅಂತ ಅನಿಸುತ್ತೆ ನಮ್ಮ ರಜತ್ ಅವರು ಹನುಮಂತಣ್ಣನ. ಸೊ ಸಿಕ್ಕಾಪಟ್ಟೆ ನೀಟಾಗಿ ಆಟ ಆಡೋಕ್ಕೆ ಗೊತ್ತು ಹನುಮಂತಣ್ಣಂಗೆ. ಗೇಮ್ಗೆ ಹೆಂಗೆ ಆಟ ಆಡಬೇಕು ಹಂಗೆ ಆಟ ಆಡ್ತಿದ್ದಾರೆ, ಜೊತೆಗೆ ತಮ್ಮ ವ್ಯಕ್ತಿತ್ವ ಬಿಡ್ತಲ್ಲ, ಹಾನೆಸ್ಟ್ ಆಗಿದ್ದಾರೆ. ಆ್ಯಂಡ್ ನೋಡೋಕೆ ಖುಷಿ ಆಗುತ್ತೆ, ಒಳ್ಳೆತನ ಕಾಣಿಸುತ್ತೆ. ಹಾಗಾಗಿ
ಎಲ್ಲ ಗೊತ್ತು, ಆದ್ರೆ ಗೊತ್ತಿಲ್ಲ.
ನಿಜ ಅಲ್ಲ, ನನಗೆ ಆ್ಯಕ್ಚುಲಿ ಒಂದು ಪ್ರಾಬ್ಲಮ್ ಇದ್ದಿದ್ದೇನೆಂದರೆ ಹನುಮಂತಣ್ಣನ ವಿಷಯದಲ್ಲಿ ಈ ಹೆಸರುಗಳು ತಗೋಬೇಕಾದ್ರೆ ನಾಮಿನೇಷನ್ ಮಾಡಬೇಕಾಗ್ಬೋದು, ಕಳಪೆ ಕೊಡಬೇಕಾಗ್ಬೋದು, ಉತ್ತಮ ಕೊಡಬೇಕಾಗ್ಬೋದು, ರೀಸನ್ ಕೊಡ್ತಾರೆ. ನಂಗೆ ಅಷ್ಟೊಂದೇನೋ ಓಕೆ ಅಂತ ಅನಿಸ್ತಿಲ್ಲ. ಬಟ್ ಇವಾಗ ಇದೊಂದು ಕೂಡ ಇನ್ಕ್ಲೂಡ್ ಆಗುತ್ತೆ. ಇಲ್ಲಿ ಒಂದು ಸ್ವಲ್ಪ ಏನಂತಾರೆ ಸೇಫ್ ಗೇಮ್ ಮಾಡ್ತಿರೋಂಥದ್ದು ಕ್ಲಿಯರಾಗಿ ಗೊತ್ತಾಗ್ತದೆ.
ರಜತ್ ನಂಬರ್ 2 ಯಾಕೆ?
ಗುರು ನಂಬರ್ 2ನ ಕೊಡ್ತಿರೋದು ಗುರು ರಜತ್ಗೆ ಗೋಲ್ಡ್ ಸುರೇಶ್ ಅವರು. ನನ್ನ ಪ್ರಕಾರ ನಾನು ಅವ್ರನ್ನ ಹೈಯಾಗಿ ರೇಟ್ ಮಾಡ್ತೀನಿ.
3 ವಾರ ಅಷ್ಟೇ ಆಯ್ತು ಸರ್ ಮನೆಗೆ, ಅಷ್ಟೊಂದು ಏನು ಕಾಂಟ್ರಿಬ್ಯೂಷನ್ ಅವ್ರದ್ದಿಲ್ಲ ಸರ್.
ನನ್ನ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬರೀ ಸ್ವಲ್ಪ ದಿನಗಳಲ್ಲೇ ಇಷ್ಟು ಮಟ್ಟ ಕ್ರೇಜಿಯಾಗಿ ಆಟ ಆಡ್ಕೊಂಡು ಎಲ್ಲರ ಮನಸ್ಸನ್ನ ಗೆಲ್ತಿರೋದು ಯಾರಪ್ಪ ಅಂದರೆ ಅದು ರಜತ್ ಅಣ್ಣ. ಸಿಕ್ಕಾಪಟ್ಟೆ ಸಖತ್ತಾಗಿ ಆಟ ಆಡ್ಕೊಂಡು ಹೋಗ್ತಿದ್ದಾರೆ, ತುಂಬ ಚೆನ್ನಾಗಿ ಕಾಂಟ್ರಿಬ್ಯೂಷನ್ ಕೊಡ್ತಿದ್ದಾರೆ. ಆ್ಯಂಡ್ ಅವರ ವ್ಯಕ್ತಿತ್ವ ತುಂಬ ಇಷ್ಟ ಆಗ್ತಿದೆ. ಖಡಕ್ ಆಗಿದ್ದಾರೆ, ಇರೋದನ್ನ ಇರೋ ಹಾಗೆ ಹೇಳ್ತಿದ್ದಾರೆ, ನಾಟಕ ಮಾಡ್ತಿಲ್ಲ. ಆ ಯಾವುದೇ ಟೀಮ್ಗೆ ಹೋದರೂ ಅಲ್ಲಿ ಜೆನ್ಯೂನಾಗಿ ಆಟ ಆಡ್ತಿದ್ದಾರೆ. ಸೊ ಅದರಿಂದ ನನ್ನ ಪ್ರಕಾರ ಇವರ ಕಾಂಟ್ರಿಬ್ಯೂಷನ್ ಜಾಸ್ತಿ ಇದೆ ಇವ್ರಿಗಿಂತ, ಗೋಲ್ಡ್ ಸುರೇಶ್ವರ್ಗಿಂತ ತುಂಬ ಪಟ್ಟು ಜಾಸ್ತಿ ಇದೆ.
ಜಗಳ ಆಗಿದ ತಕ್ಷಣ ಸ್ವಲ್ಪ ಗಾಬರಿ ಬಿದ್ದೋಗಿ ಡೋರ್ ಹೊಡೆದವರು ಟಾಸ್ಕ್ ಬಿಟ್ರೆ ಏನು ಕಾಣಿಸ್ಲೇ ಇಲ್ಲ.
ಹೌದು,
ಅವ್ರು ಹೆಂಗ್ ಕೊಡ್ತಾರೋ ನಾವು ಹಂಗೆ ಕೊಡ್ತೀವಿ.
ಇದು ಚಂದ ಗುರು. ಅಂದರೆ ನನಗೆ ರಜತ್ ಅವ್ರಲ್ಲಿ ಇಷ್ಟ ಆಗೋದು ಇದು ಒಂಥರ ಮುಖಕ್ಕೆ ಕೊಡ್ದಾಗ ಮಾತುಗಳಿರುತ್ತೆ, ತಾನೇ ತರ್ಸ್ಕೊಳ್ಳೋಲ್ಲ, ಕೇರು ಮಾಡಲ್ಲ.
ನಾವು ಏನೋ ಒಳ್ಳೆ ಮನುಷ್ಯರಲ್ಲ, ನಾವು ಕೆಟ್ಟವ್ರೆ.
ಸೂಪರ್
ನನಗೆ ವಾರದ ಕಿಚನ್ ಜೊತೆ ಎಪಿಸೋಡಲ್ಲಿ ನಮ್ಮ ರಜತ್ ಅಣ್ಣಂದು ಸ್ವಲ್ಪ ಮಾತುಗಳು ಕೇಳೋದಕ್ಕೆ ತುಂಬ ಇಷ್ಟ ಆಗುತ್ತೆ ಗುರು. ಒಂಥರ ಎದುರ್ಕೊಳ್ಳಲ್ಲ, ಮಾತಾಡ್ಬೇಕಾ ಬೇಡ ಅಂತ ಥಿಂಕ್ ಮಾಡಲ್ಲ. ಇಲ್ಲಿ ಬರ್ತಿದೆ ಅಂದರೆ ಅಲ್ಲಿ ಹೋಗ್ತಾ ಇರುತ್ತೆ, ತಲೆಗೆ ಏನು ಬರುತ್ತೆ ಅದು ಹೋಗ್ತಾ ಇರೋದಷ್ಟೇ, ಫಿಲ್ಟ್ರ್ ಇಲ್ಲ. ಸಖತ್ತಾಗಿ ಅನ್ಸುತ್ತೆ. ನೋಡೋಣ, ಇಂಟ್ರೆಸ್ಟಿಂಗ್ ಆಗಿ ಹೋಗ್ತಿರುವಂಥದ್ದು. ನೀವು ಯಾರನ್ನ ಯಾರು ಇದರಲ್ಲಿ ಇಡ್ತೀರಾ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಆಮೇಲೆ ಎಪಿಸೋಡ್ ರಿವ್ಯೂ ಕೂಡ ಬರುತ್ತೆ, ಮಾತಾಡೋಣ, ತುಂಬ ವಿಷಯಗಳಿದೆ. ಸಿಗೋಣ ಮತ್ತೆ. Thank you guys, love you guys, bye.